ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ ಗೆ ಸ್ವಾಗತ. ನಿನ್ನೆ ಬಿಗ್ ಬಾಸ್ ಅನ್ನೋದು ಒಂದು ವ್ಯಕ್ತಿತ್ವದ ಆಟ ಅಲ್ಲ, ವ್ಯಕ್ತಿತ್ವವನ್ನ ಕೆಡಿಸೋ ಆಟ ಅಂತ ಯಾಕೆ ಅನಿಸ್ತು? ಅಂಡ್ ಲೈವ್ ನಲ್ಲಿ ಇದ್ದಂತ ಕೆಲವೊಂದು ವಿಚಾರಗಳು ಯಾಕೆ ಎಪಿಸೋಡ್ ನಲ್ಲಿ ಪ್ಲೇ ಮಾಡ್ಲಿಲ್ಲ? ನಿಜವಾಗ್ಲೂ ಬಿಗ್ ಬಾಸ್ ಅನ್ನೇ ಟಾರ್ಗೆಟ್ ಮಾಡಿದ್ದಾರೆ ಗಿಲ್ಲಿ ಅವ್ರನ್ನ. ಅಂಡ್ ನಿನ್ನೆ ನೈಟ್ ಎಪಿಸೋಡ್ ಮುಕ್ತಾಯವಾದ್ಮೇಲೆ ಬಿಗ್ ಬಾಸ್ ಮನೇಲಿ ಏನೆಲ್ಲ ಮಾತುಕತೆಗಳಾಯ್ತು, ಚರ್ಚೆಗಳಾಯ್ತು ಅಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಿನ್ನೆ ನಿಜವಾಗ್ಲೂ ಹೇಳ್ತಾ ಇದೀನಲ್ಲ, ಸಿಕ್ಕಾಪಟ್ಟೆ ಬೇಜಾರಾಯ್ತು ನನಗಂತೂ ಬಿಗ್ ಬಾಸ್ ಅವ್ರ ಮೇಲೆ. ಎಲ್ಲೋ ಒಂದ್ ಕಡೆ ಲೈವ್ ನಲ್ಲಿ ಇದ್ದಂತ ಮಾತುಕತೆಗಳನ್ನ, ಚರ್ಚೆಗಳನ್ನ ಕಟ್ ಮಾಡಿ ಬೇಕು ಅಂತಾನೆ ಗಿಲ್ಲಿ ಅವ್ರ ಕಡೆಯಿಂದಾನೆ ತಪ್ಪಾಗಿದೆ, ಗಿಲ್ಲಿನೇ ರಾಂಗ್ ಅಂತ ಪೋರ್ಟ್ರೇ ಮಾಡೋದಕ್ಕೇನೆ ಬಿಗ್ ಬಾಸ್ ಅವ್ರ ಒಂದು ಎಪಿಸೋಡ್ ಇಟ್ಕೊಂಡಿದ್ರು ಅನ್ನೋ ತರ ನನಗೆ ಕಾಣಿಸಿತ್ತು. ಯಾಕಪ್ಪ ಈ ಮಾತನ್ನ ಹೇಳ್ತಾ ಏನಂದ್ರೆ, ಈಗಾಗಲೇ ನೀವು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾರಂತ ಒಂದು ಕ್ಲಿಪ್ ನ ನೋಡಿರ್ತೀರಾ. ನಾನು ಸಹ ನಿನ್ನೆ ಲೈವ್ ನಲ್ಲಿ ಅದನ್ನ ನೋಡಿದೆ. ನಾನು ಆ ಫುಲ್ ಕ್ಲಿಪ್ ನ ಇಲ್ಲಿ ಪ್ಲೇ ಮಾಡಿದ್ರೆ ಕಾಪಿರೈಟ್ ಇಶ್ಯೂ ಬರುತ್ತೆ. ಸೊ ಕೇವಲ 1 ಸೆಕೆಂಡ್ ಇಲ್ಲ 2 ಸೆಕೆಂಡ್ ಒಂದು ಕ್ಲಿಪ್ ನ ಪ್ಲೇ ಮಾಡ್ತೀನಿ.
ಈ ತರ ಬಾಳದು ಒಂದ್ ಜನ್ಮನೇ ಇಲ್ಲ.
ಆಕ್ಚುಲಿ ಇಲ್ಲಿ ಊಟ ತಿನ್ಬೇಕಾದ್ರೆ ಗಿಲ್ಲಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಕಾವ್ಯ ಅವ್ರ ಹತ್ರ ಇರುವಂತ ಸ್ನೇಹದಿಂದ ಒಂದು ಮೊಟ್ಟೆನ ಕೇಳ್ತಾರೆ. ಒಂದು ಮೊಟ್ಟೆನ ಸಾಲವಾಗಿ ಕೊಡು ಕಾವ್ಯ ಅಂದ್ಬಿಟ್ಟು. ಕಾವ್ಯ ಅವ್ರು ಸಹ ಅದಕ್ಕೆ ಇಲ್ಲ, ನಾನು ಕೊಡೋದಿಲ್ಲ, ಈಗಾಗಲೇ ಕೊಟ್ಟಿದ್ದೀನಿ ಅಂತ ಅವ್ರು ಉತ್ತರ ಕೊಡ್ತಾರೆ. ಅದೆರಡೂ ಸಹ ಅವ್ರಿಬ್ರ ಮಧ್ಯೆ ಇರುವಂತ ಸ್ನೇಹ, ಅವ್ರಿಬ್ರ ಮಧ್ಯೆ ಇರುವಂತ ಲೀನಿಯನ್ಸ್, ಅವ್ರು ಏನ್ ಬೇಕಾದ್ರೂ ಮಾತಾಡ್ತಾರೆ, ಅವ್ರ ಇಷ್ಟ, ಅದ್ ಮೊಟ್ಟೆ ಕೊಟ್ರೆ ಕೊಡ್ಬೋದು, ಇಲ್ಲ ಬಿಟ್ರೆ ಬಿಡ್ಬೋದು. ಬಟ್ ಈ ಒಂದು ಸಂದರ್ಭದಲ್ಲಿ ತ್ರಿವಿಕ್ರಮ್ ಅವರ ಬಾಯಿಂದ ಕೆಲವೊಂದು ಪದ ಬಳಕೆಗಳು ಬರುತ್ತೆ, ಕೆಲವೊಂದು ತುಂಬಾ ಅಂದ್ರೆ ತುಂಬಾ ತೀರ ಕೆಳಮಟ್ಟಕ್ಕೆ ಇಳಿದು ಮಾತಾಡುವಂತ ಪದಗಳೇ ಬರುತ್ತೆ ಅಂತ ಹೇಳ್ಬೋದು. ಅದೇನು ಅಂದ್ಬಿಟ್ಟು ಮಾತಾಡೋಣ. ಮೊದಲಿಗೆ ಇಲ್ಲಿ ಗಿಲ್ಲಿ ಅವ್ರು ಕಾವ್ಯ ಹತ್ರ ಮೊಟ್ಟೆ ಕೇಳ್ತಾರೆ, ಕಾವ್ಯ ಅವ್ರು ಸಹ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ತ್ರಿವಿಕ್ರಮ್ ಅವ್ರು ಮೊದಲಿಗೆ ಏನ್ ಹೇಳ್ತಾರ ಅಂದ್ರೆ, ಆಚೆ ಕಡೆ ಎರಡು ಕೋಳಿ ಇದೆ, ಹೋಗ್ ತಗೋಬೋಗು ಅನ್ನೋ ತರ ಹೇಳ್ತಾರೆ. ಸೊ ಇಲ್ಲಿವರೆಗೂ ಓಕೆ, ಆಚೆ ಕಡೆ ಒಂದ್ ಎರಡು ಕೋಳಿ ಇದೆ ತಗೊಂಬೋಗು ಅನ್ನೋ ಸಹ ಟಾಂಟ್ ಆಗುತ್ತೆ, ಕಾಮಿಡಿ ಆಗುತ್ತೆ ಅನ್ಕೊಳ್ಳೋಣ. ನಂತರ ಬಂದಂತ ಪದಗಳಿದೆಯಲ್ಲ, ಅದು 100% ಕಾಮಿಡಿ ಅಲ್ಲ. ಇಲ್ಲಿ ಗಿಲ್ಲಿಗೂ ಸಹ ಒಂದು ವ್ಯಕ್ತಿತ್ವ ಇರುತ್ತೆ, ಗಿಲ್ಲಿನೂ ಸಹ ಒಬ್ಬ ಮನುಷ್ಯನ, ಅವ್ರಿಗೂ ಸಹ ರೆಸ್ಪೆಕ್ಟ್ ಕೊಡೋ ಮೇಲೆ ಮಾತಾಡ್ಬೇಕು. ಈಗ ಊಟದ ವಿಚಾರ ಊಟದ ವಿಚಾರ ಅಂತ ಮಂಜು ಆಗಿರ್ಬೋದು, ರಜತರು ಆಗಿರ್ಬೋದು, ತ್ರಿವಿಕ್ರಮ್ ಅವರು ಆಗಿರ್ಬೋದು, ಅಷ್ಟರ ಮಟ್ಟಿಗೆ ಮಾತಾಡ್ತಾ ಇದಾರೆ, ಅಷ್ಟರ ಮಟ್ಟಿಗೆ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡ್ತಾ ಇದಾರಲ್ಲ, ಇದು ಊಟದ ವಿಚಾರ ಅಲ್ವಾ ಅಂದ್ಬಿಟ್ಟು ಈಗ ಗೊತ್ತಾಗುತ್ತೆ ನೋಡಿ. ಅದೇನಪ್ಪಾ ಅಂದ್ರೆ, ತ್ರಿವಿಕ್ರಮ್ ಅವ್ರು ಗಿಲ್ಲಿ ಅವ್ರಿಗೆ ಹೇಳ್ತಾ ಇದಾರೆ, ಅಯ್ಯೋ ಅದನ್ನು ಒಂದು ಬದುಕ, ಅಯ್ಯೋ ನಿಂದು ಒಂದು ಬದುಕೇನೋ, ಒಂದು ಮೊಟ್ಟೆ ಕೇಳ್ಕೊಳ್ತಾ ಇದೆ ಹುಡುಗಿ ಹತ್ರ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದಾರೆ. ಅಂದ್ರೆ ಗಿಲ್ಲಿ ಕಾವ್ಯ ಅವ್ರ ಹತ್ರ ಮೊಟ್ಟೆ ಕೇಳಿದ್ದು ಸಹ ಈ ತರ ಬದುಕು ಯಾರನ್ನ ಬದುಕ್ತಾರ, ನಾವಂತೂ ಈ ತರ ಬದುಕಿಲ್ಲ ಅಂತ ಮಾತಾಡ್ತಾ ಇದಾರೆ. ಅಂಡ್ ಇಲ್ಲಿ ತ್ರಿವಿಕ್ರಮ್ ಅವರು ಮುಂದುವರೆದ ಭಾಗದಂತೆ ಏನ್ ಹೇಳ್ತಾ ಇದಾರೆ ಅಂದ್ರೆ, ಅಯ್ಯೋ ದೇವರೇ, ಇಷ್ಟೆಲ್ಲ ನಾವು ಚೀಪಾಗಿ ಇರ್ಲಿಲ್ಲಪ್ಪ ನಮ್ಮ ಸೀಸನ್ ಅಲ್ಲಿ, ತೂ ತೂ ಅಂತ ಮಾತಾಡ್ಕೊಳ್ತಾ ಇದಾರೆ. ಇದೆಲ್ಲ ಒಂದು ಬದುಕ, ಇದೆಲ್ಲ ಒಂದು ಬದುಕ ಅನ್ನೋದು 3-4 ಸರಿ ಬರುತ್ತೆ ಒಂದು ಇದ್ರಲ್ಲಿ ಕ್ಲಿಪ್ ಅಲ್ಲಿ. ಲೈವ್ ನಲ್ಲಿ ಒಂದು ಕ್ಲಿಪ್ ಇದೆ, ನಾನು ಒಂದು ಇನ್ಸ್ಟಾಗ್ರಾಮ್ ಪೇಜ್ ನ ಸ್ಟೋರಿಯಲ್ಲಿ ಸಹ ನಾನು ಹಾಕಿರ್ತೀನಿ ನನ್ನ ಒಂದು ಚಾನಲ್ ನಲ್ಲಿ, ನಿಮ್ಗೆ ಆ ಒಂದು ಲಿಂಕ್ ಸಿಗುತ್ತೆ, ಹೋಗಿ ದಯವಿಟ್ಟು ವಿಸಿಟ್ ಮಾಡಿ ನೋಡಿ ಯಾವ ತರ ಕ್ಲಿಪ್ ಇದೆ ಅಂತ. ಬಿಗ್ ಬಾಸ್ ಅವ್ರಿಗೆ ಬೇಕು ಅಂತ ಗಿಲ್ಲಿನ ನೆಗೆಟಿವ್ ಮಾಡೋದಕ್ಕೆ, ಮನೆಗೆ ಬಂದಿರುವಂತ ಅತಿಥಿಗಳನ್ನು ಸೇವ್ ಮಾಡೋದಕ್ಕೇನೆ ಅವ್ರೊಂದು ಕೆಲಸವಾಗಿ ಇಟ್ಕೊಂಡಿದ್ದಾರೆ ಅಂತ ಇದ್ರಲ್ಲಿ ನೋಡಿದ ತಕ್ಷಣ ನಮ್ಗೆ ಅರ್ಥ ಆಯ್ತು. ಅಂಡ್ ಇಲ್ಲಿ ಸಿಕ್ಕಾಪಟ್ಟೆ ಚೀಪಾಗಿ ಮಾತಾಡ್ತಾರೆ ಅಂತ ಹೇಳ್ಬೋದು. ಅಂಡ್ ನಿನ್ನೆ ನೈಟ್ ಲೈವ್ ಏನೆಲ್ಲ ನಡೀತು, ಯಾಕೆ ಗಿಲ್ಲಿ ಅವ್ರು ಕರೆಕ್ಟ್ ಅನ್ಸಿದ್ರು, ಯಾಕೆ ಅತಿಥಿಗಳೇ ರಾಂಗ್ ಅಂತ ಅನಿಸ್ತಾ ಇದಾರೆ ಅಂದ್ರೆ, ಮೊದಲಿಗೆ ಇಲ್ಲಿ ಆಕ್ಚುಲಿ ಗಿಲ್ಲಿ ಅವ್ರನ್ನ ಸ್ವಲ್ಪ ಟಾಂಟ್ ಮಾಡೋ ತರ ಇಲ್ಲ ಗಿಲ್ಲಿ ಕಾಲೆಳೆದು ಕಾಮಿಡಿ ಮಾಡೋಕ್ ಪ್ರಯತ್ನ ಪಟ್ಟಿದ್ದು ಇವರೇನೆ. ಗಿಲ್ಲಿ ಅದನ್ನ ಬಂದ್ಬಿಟ್ಟು ಮೋಕ್ಷಿತಾ ಅವ್ರ ಹತ್ರ ಆಗಿರ್ಬೋದು, ಧನುಷ್ ಅವ್ರ ಹತ್ರ ಆಗಿರ್ಬೋದು, ಮತ್ತೆ ಸ್ಪಂದನ ಹತ್ರ ಸಹ ಚರ್ಚೆ ಮಾಡ್ತಾ ಇದ್ರು. ಆ ಚರ್ಚೆಯಲ್ಲಿ ಏನಪ್ಪ ಹೇಳ್ತಾ ಇದ್ರು ಅಂದ್ರೆ, ಮೊದ್ಲಿಗೆ ಮೊಟ್ಟೆ ವಿಚಾರನ ತಗೊಂಡಾಗ ತ್ರಿವಿಕ್ರಮ್ ಅವರು ನನ್ನ ಹತ್ರ ಏನ್ ಮಾತಾಡಿದ್ರು, ಇಷ್ಟೊಂದು ಚೀಪ ಹುಡುಗಿ ಹತ್ರ ಎಲ್ಲ ಮೊಟ್ಟೆ ಕೇಳ್ಕೊಂತೆ, ನಿಂದು ಒಂದು ಬದುಕೇನು ಅಂತ ನನ್ನ ಹತ್ರ ಮಾತಾಡಿದ್ರು. ಬೇಕೂಪ ಅನ್ನೋ ಪದ ಬಳಕೆ ಸಹ ಮಾಡಿದ್ರು. ಅಂಡ್ ಇವ್ರು ಶೆಡೆ ಅಂತ ಸಹ ಅಂದ್ರು ಮಂಜು ಅವರು. ಬೇಕೂಪ ಶೆಡೆ ಅಂದಿದ್ದು ನಮ್ಗೆ ಎಪಿಸೋಡ್ ನಲ್ಲೇ ಟೆಲಿಕಾಸ್ಟ್ ನೋಡ್ಸಿದ್ದಾರೆ, ನೀವು ಸಹ ನೋಡಿದೀರಾ. ಅಲ್ಲಿ ಆ ಒಂದು ಡಿಸ್ಕಷನ್ ಆಗ್ಬೇಕಾದ್ರೆ ಮಂಜು ಅವರು ಮತ್ತೆ ಗಿಲ್ಲಿ ಅವ್ರ ಮತ್ತೆ ಊಟದ ವಿಚಾರದಲ್ಲಿ ಒಂದು ಮಾತು ಬರ್ಬೇಕಾದ್ರೆ ಅಲ್ಲಿ ಬೇಕೂಪ ಅಂತ ಅಂತಾರೆ ತ್ರಿವಿಕ್ರಮ್ ಅವರೇ, ಬೇಕೂಪ ಊಟದ ವಿಚಾರ ಎಲ್ಲ ಇದ್ ಮ್ಯಾಟ್ರ್ ಏನೋ ಅನ್ನೋ ತರ ಮಾತಾಡ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಪದ ಬಳಕೆಗಳ ವಿಚಾರದಲ್ಲಿ ಯಾವಾಗ ಯಾವಾಗ ಎಷ್ಟೆಷ್ಟು ಪದ ಬಳಕೆಗಳಾಗಿದೆ ಅವಾಗೆಲ್ಲಾನು ಜಗಳ ಆಗಿದೆ. ಬಟ್ ಇಲ್ಲಿ ಗಿಲ್ಲಿ ವಿಚಾರದಲ್ಲಿ ಬೇಕೂಪ ಅಂದ್ರೂ ಸಹನೂ ಪರವಾಗಿಲ್ಲ, ನನ್ನ ಮಗನೇ ಅಂದ್ರೂ ಸಹ ಪರವಾಗಿಲ್ಲ, ಇಲ್ಲಾಂದ್ರೆ ಸೆಡೆ ಅಂದ್ರೂ ಸಹ ಪರವಾಗಿಲ್ಲ ಅನ್ಕೊಳ್ತಾ ಇರೋದು ಎಷ್ಟರ ಮಟ್ಟಿಗೆ ಕರೆಕ್ಟು? ಇವರೆಲ್ಲರೂ 8 ವಾರಗಳ ಕಾಲ ಆಟವನ್ನು ನೋಡ್ಕೊಂಡು ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ. ಯಾರ ವ್ಯಕ್ತಿತ್ವ ಯಾವ ತರ ಅಂತ ಕರೆಕ್ಟ್ ಆಗಿ ಎಲ್ಲಾರ್ಗೂ ಗೊತ್ತು. ಸೊ ಹೊರಗಡೆಯಿಂದ ಹೋಗಿರೋಂಥ ಕಂಟೆಸ್ಟೆಂಟ್ಗಳು ಈಗಾಗಲೇ 8 ವಾರಗಳಿಂದ ಬಿಗ್ ಬಾಸ್ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ಗಳಿಗೆ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇರುತ್ತೆ. ಆ ಒಂದು ವಾತಾವರಣಕ್ಕೆ ಆ ಒಂದು ಇದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿರ್ತಾರೆ. ಇವ್ರು ಹೊರಗಡೆ ಜಗತ್ತಿನಿಂದ ಎಲ್ಲಾ ನೋಡ್ಕೊಂಡು ಹೋಗಿ ಅಗ್ರೆಸಿವ್ ಆಗಿ ನಾವು ಯಾರನ್ನ ಎಲ್ಲಿ ತುಳಿಬೇಕು ಅಂತ ನೋಡ್ಕೊಂಡು ಹೋಗಿರ್ತಾರೆ. ಇವ್ರು ಅಷ್ಟರ ಮಟ್ಟಿಗೆ ಟ್ಯಾಲೆಂಟೆಡ್ ಆಗ್ತಾ ಏನೋ ಏನು ಕಂಟೆಸ್ಟೆಂಟ್ಗಳು ಇಲ್ಲಾಂದ್ರೆ ವ್ಯಕ್ತಿತ್ವ ಇರೋರಾಗಿದ್ರೆ ಅವರ ಸೀಸನ್ ಅಲ್ಲಿ ಇವರು ವಿನ್ನರ್ಸೇ ಆಗ್ತಾ ಇದ್ರು. ಯಾಕೆ ಎಲ್ಲರೂ ರನ್ನರ್ಸ್ ಇಲ್ಲ ಅಂದ್ರೆ ಟಾಪ್ 5 ಇಂದ ಹೊರಗಡೆ ಬರ್ತಾ ಇದ್ರು. ಸೊ ಆ ಒಂದು ವಿಚಾರದಲ್ಲಿ ಇವ್ರು ಯಾರ್ದು ಅಷ್ಟು ದೊಡ್ಡ ಮಟ್ಟಿಗೆ ವ್ಯಕ್ತಿತ್ವ ಇಲ್ಲ ಅಂದ್ರೆ ಮಾತುಕತೆಗಳು ಚರ್ಚೆ ಮಾಡುವಂತ ಕ್ಯಾರೆಕ್ಟರ್ಸ್ ಯಾರು ಅಲ್ಲ. ಆ ತರ ಕ್ಯಾರೆಕ್ಟರ್ಸ್ ಆಗಿದ್ರೆ ಜನಗಳು ಯಾವಾಗೋ ತಲೆ ಮೇಲೆ ಕೂರಿಸ್ಕೊಂಡು ವಿನ್ನರ್ಸ್ ಸಹ ಮಾಡ್ತಾ ಇದ್ರು. ಸೊ ಹೊರಗಡೆಯಿಂದ ಗೇಮ್ ನ ನೋಡ್ಕೊ ಬಂದು ಈಗ ಒಬ್ಬ ವ್ಯಕ್ತಿ ವಿಚಾರದಲ್ಲಿ ತುಂಬಾ ಟಾರ್ಗೆಟೆಡ್ ಮಾಡಿ ಅವ್ರನ್ನ ಡೌನ್ ಮಾಡೋದು ಎಷ್ಟರ ಮಟ್ಟಿಗೆ ಕರೆಕ್ಟ್ ಅನ್ನೋದು ಅವ್ರಿಗೇನೆ ಅರ್ಥ ಆಗ್ಬೇಕು. ಇಲ್ಲಿ ಗಿಲ್ಲಿ ಕಡೆಯಿಂದ ತಪ್ಪಾಗಿಲ್ಲ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳ್ತಾ ಇಲ್ಲ. ಗಿಲ್ಲಿ ಕಡೆಯಿಂದ ಕೆಲವೊಂದು ಪದ ಬಳಕೆಗಳು ತಪ್ಪಾಗಿದೆ. ಬಟ್ ಕಾಮಿಡಿ ವಿಚಾರ ಅಂತ ಬಂದಾಗ ಮನೆಗೆ ಬಂದಿರುವಂತ ಕಂಟೆಸ್ಟೆಂಟ್ಗಳು ಮಾತಾಡೋದಾಗಿರ್ಬೋದು, ಟಾರ್ಗೆಟ್ ಮಾಡೋದಾಗಿರ್ಬೋದು, ಕಾಮಿಡಿ ಆದಾಗ ಗಿಲ್ಲಿ ಕಡೆಯಿಂದ ಬರುವಂತ ಮಾತು ಯಾಕೆ ಕಾಮಿಡಿ ಆಗೋದಿಲ್ಲ? ನಿನ್ನೆ ನೈಟ್ ಎಪಿಸೋಡ್ ನೀವು ಕ್ಲಿಯರ್ ಆಗಿ ನೋಡ್ಕೊಂಡ್ರೆ ಗಿಲ್ಲಿ ಅವ್ರು ಅಲ್ಲಿ ಏನ್ ಮಾತು ಹೇಳಿದ್ರು, ನಾನು ನೆಕ್ಸ್ಟ್ ಸೀಸನ್ಗೆ ನನ್ನ ಕರೆದ್ರೆ ನಾನು ಹೋಗೋದಿಲ್ಲ. ಅಂಡ್ ಇವಾಗ್ಲೂ ಮಂಜು ಅವರೇ ನೀವೇನ್ ತಟ್ಟೆ ತಿಂತಾ ಇದ್ರೆ ಅದು 3ನೇ ವಾರದಲ್ಲಿ ನಾನ್ ತಿಂತಾ ಇದ್ದಂತ ತಟ್ಟೆ ಇವಾಗ ನೀವು ತಿಂತಾ ಇದ್ರೆ ಹೇಳ್ಬೇಕು ಅನಿಸ್ತು ಹೇಳ್ದೆ ಅಷ್ಟೇ. ಆ ಒಂದು ಪದವನ್ನೇ ಬಳಕೆ ಮಾಡಿದಲ್ಲಿ 3ನೇ ವಾರ ನಾನ್ ತಿಂತಾ ಇದ್ದ ತಟ್ಟೆಲಿ ಇವಾಗ ನೀವು ತಿಂತಾ ಇರೋ ಅಂತ ಒಂದೇ ಒಂದು ಮಾತನ್ನ ಅಲ್ಲಿ ಮಾತಾಡಿದ್ರು. ಸೊ ಅದ್ರಲ್ಲಿ ನನ್ ತಟ್ಟೆಲಿರುವಂತ ಅನ್ನ ಕಿತ್ಕೊಳ್ತಾ ಇದ್ದೆ ನೀನು ಅಂದ್ಬಿಟ್ಟು ಗಿಲ್ಲಿ ಅಂದ್ರು ಅಂದ್ಬಿಟ್ಟು ಮಂಜೂರ್ ಸಿಕ್ಕಾಪಟ್ಟೆ ಆಂಗರ್ ತೋರಿಸಿದ್ರು. ಅಂಡ್ ಗಿಲ್ಲಿ ಅಲ್ಲಿ ಮಂಜೂರ ರಿಯಾಕ್ಷನ್ ಒಂದ್ಸರಿ ಗಮನಿಸಿ, ಎಲ್ಲೋ ಒಂದ್ ಕಡೆ ಹೊಡೆಯೋ ರೇಂಜ್ಗೆ ಏಯ್ ತಲೆ ಏನ್ ನೀನು ಹೋಗಲೇ ಬಾರಲೆ. ಅಂಡ್ ಬಟ್ಟೆಗಳ ವಿಚಾರದಲ್ಲಿ ಬಂದಾಗ ನನ್ನ ಮಗನೇ ನನ್ನ ಮಗನೇ ಅಂತ 3-4 ಸರಿ ಅಂತಾರೆ. ಗಾರ್ಡನ್ ಏರಿಯಲ್ಲಿ ಕುತ್ಕೊಂಡಾಗ ಎದೆ ಮೇಲೆ ಕಾಲ್ ಹಾಕೊಂಡು ಕುತ್ಕೊಳ್ತಾರೆ. ಅಂಡ್ ಇಲ್ಲಿ ಏನೋ ಊಟ ತಿನ್ಬೇಕಾದ್ರೆ ಒಬ್ಬನ್ ನೋಡಿದ್ರೆ ಬೇಕೂಪ ಅಂತಾನೆ, ಇನ್ನೊಬ್ಬ ನೋಡಿದ್ರೆ ಸೆಡೆ ಅಂತಾನೆ. ಇವೆಲ್ಲ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಇವೆಲ್ಲ ತಪ್ಪುಗಳೇ ಅಲ್ವಾ? ಬಿಗ್ ಬಾಸ್ ಕಡೆಯಿಂದ ಧ್ವನಿ ಬರುತ್ತೆ, ಮನೆಗೆ ಬಂದಿರುವಂತ ಅತಿಥಿಗಳಿಗೆ ರೆಸ್ಪೆಕ್ಟ್ ಕೊಡಿ, ಮನೆಗೆ ಬಂದಿರುವಂತ ಅತಿಥಿಗಳು ಅತಿಥಿ ದೇವೋ ಭವ ಅಂತ ಬಿಗ್ ಬಾಸ್ ಕಡೆಯಿಂದ ಧ್ವನಿ ಬರೋದು. ಗಿಲ್ಲಿ ವಿಚಾರದಲ್ಲಿ ಸೆಡೆ ಅನ್ನೋವಾಗಿರ್ಬೋದು, ಇಲ್ಲ ಬಟ್ಟೆ ವಿಚಾರದಲ್ಲಿ ನನ್ನ ಮಗನೇ ಅನ್ನೋದಾಗಿರ್ಬೋದು, ಇಲ್ಲ ಬೇಕೂಪ ಅನ್ನೋದಾಗಿರ್ಬೋದು, ಇಲ್ಲ ಎದೆ ಮೇಲೆ ಕಾಲಾಕೊಂಡು ಕುತ್ಕೊಂಡಾಗ ಯಾಕೆ ಬಿಗ್ ಬಾಸ್ ಕಡೆಯಿಂದ ಏನು ರಿಯಾಕ್ಷನ್ ಬರೋದಿಲ್ಲ? ಬಿಗ್ ಬಾಸ್ ಕಡೆಯಿಂದ ಏನು ರಿಯಾಕ್ಷನ್ ಬರೋದ್ ಬೇಡಪ್ಪ, ನೀನ್ ಬಿಗ್ ಬಾಸ್ ಮನೇಲಿ ನಿಜವಾಗ್ಲೂ ಏನ್ ನಡೀತಾ ಇದೆ ಅದನ್ನ ಹೊರಗಡೆ ಜಗತ್ತಿಗೆ ತೋರ್ಸು. ಇವಾಗ ಈ ಒಂದು ವಿಚಾರದಲ್ಲಿ ಇಷ್ಟೆಲ್ಲ ಮುಚ್ಚಿಟ್ಟಿರೋ ಅಂತ ಬಿಗ್ ಬಾಸ್ ಅವರು ಬೇರೆ ವಿಚಾರಗಳಲ್ಲಿ ಇನ್ನ ಬೇರೆ ಬೇರೆ ಕಂಟೆಸ್ಟೆಂಟ್ ಗಳನ್ನ ಎಷ್ಟೆಲ್ಲ ನೆಗೆಟಿವ್ ಮಾಡಿರ್ಬೋದು. ಅಂಡ್ ನಮ್ಗೆ 24x7 ಅಂತ ಲೈವ್ ಏನ್ ಟೆಲಿಕಾಸ್ಟ್ ಆಗುತ್ತೆ, ಅದು 100% ಲೈವ್ ಅಲ್ಲ. ಅದರಲ್ಲಿ ಸಹ ಬಫರಿಂಗ್ ಇರುತ್ತೆ. ಕೇವಲ ಅವ್ರಿಗೆ ಯಾವ್ಯಾವ್ದು ಫುಟೇಜ್ ಬೇಕು ಅದನ್ನ ಮಾತ್ರ ಪ್ಲೇ ಮಾಡ್ತಾರೆ. ಸೊ ಒಂದು ವಿಚಾರದಲ್ಲಿ ನಿಜವಾಗ್ಲೂ ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವನ ಕೆಡಿಸುವಂತ ಆಟ ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತು. ಅಂಡ್ ನೀವು ಕರೆಕ್ಟ್ ಆಗಿ ನೋಡ್ಕೊಂಡ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೊಂದು ಕ್ಲಿಪ್ ಸಹ ವೈರಲ್ ಆಗ್ತಾ ಇತ್ತು. ಅದನ್ನ ಸಹ ನಾನು ಲೈವ್ ನಲ್ಲಿ ನೋಡಿದೆ. ಅದೇನಪ್ಪಾ ಅಂದ್ರೆ, ಮನೆಗೆ ಬಂದಂತ ಮೊದಲನೇ ದಿನ ಇಲ್ಲಿ ಬೆಡ್ರೂಮ್ ಅಲ್ಲಿ ಕುಳಿತುಕೊಂಡಿದ್ದಂತ ರಜತ್ ಆಗಿರ್ಬೋದು, ಮಂಜೂರ್ ಆಗಿರ್ಬೋದು, ಅಂಡ್ ತ್ರಿವಿಕ್ರಮನ ಆಗಿರ್ಬೋದು, ಇಲ್ಲಿ ಗಿಲ್ಲಿ ಅವರ ಹತ್ರ ಯಾವ್ದಾದ್ರು ಒಂದು ಡೈಲಾಗ್ ಹೇಳು, ಅಂಬರೀಷ್ ಅಣ್ಣ ಡೈಲಾಗ್ ಅಂತ ಕೇಳ್ತಾ ಇರ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಯಾಕೆ ಹೇಳ್ಬೇಕು ತಿಕ್ಕ ಮುಚ್ಕೊಂಡು ಹೋಗಲೆ ಅನ್ನೋದು ಗಿಲ್ಲಿ ಅವರಲ್ಲ ಅನ್ನೋದು, ಅದನ್ನ ತ್ರಿವಿಕ್ರಮ್ ಅವ್ರ ಅಂತಾರೆ. ತ್ರಿವಿಕ್ರಮ್ ಅವ್ರು ತಿಕ್ಕ ಮುಚ್ಕೊಂಡು ಹೋಗಲೆ ಅಂದಾಗ ಮ್ಯೂಟ್ ಮಾಡ್ತಾರೆ ಬಿಗ್ ಬಾಸ್ ಅವ್ರು. ಆ ಒಂದು ಸಂದರ್ಭದಲ್ಲಿ ರಜತ್ ಮತ್ತೆ ಮಂಜೂರ್ ನಗ್ತಾರೆ. ಗಿಲ್ಲಿ ಅವರು ಬೇಜಾರ್ ಮಾಡ್ಕೊಂಡು ಹೊರಗಡೆ ಬರ್ಬೇಕಾದ್ರೆ ಬೆಡ್ರೂಮ್ ಇಂದ ರಜತ್ ಅವ್ರು ಬಂದು ಸಮಾಧಾನ ಮಾಡ್ತಾರೆ. ಗಿಲ್ಲಿ ಅವ್ರು ಇಲ್ಲ ಸರಿ ಬಿಡೋಣ, ನಾನು ಎಲ್ಲಿ ಕೊಡ್ಬೇಕು ಅಲ್ಲಿ ಕೊಡ್ತೀನಿ ಬಿಡೋಣ ಅಂತ ಹೇಳ್ತಾ ಇದ್ರೆ ರಜತ್ ಅವ್ರು ಇಲ್ಲ ಸಮಾಧಾನ ಮಾಡಕ್ ಪ್ರಯತ್ನ ಪಡ್ತಾರೆ. ಸೊ ಆ ಒಂದು ಫುಟೇಜ್ ನ ಯಾಕೆ ಪ್ಲೇ ಮಾಡ್ಲಿಲ್ಲ? ತಿಕ್ಕ ಮುಚ್ಕೊಂಡು ಹೋಗುವಂತ ತ್ರಿವಿಕ್ರಮ್ ಅವ್ರು ಅಂದಿದ್ ಯಾಕೆ ಪ್ಲೇ ಮಾಡ್ಲಿಲ್ಲ? ಅಂಡ್ ನಿನ್ನೆ ಇಲ್ಲಿ ಊಟ ತಿನ್ಬೇಕಾದ್ರೆ ತ್ರಿವಿಕ್ರಮ್ ಮತ್ತೆ ಮಂಜೂರು ಮೊಟ್ಟೆ ವಿಚಾರವಾಗಿ ಗಿಲ್ಲಿದು ಒಂದು ಬದುಕೇನ, ಚೀಪ್ ಬದುಕಿದು, ನಾವ್ ಈ ತರ ಎಲ್ಲ ಬದುಕಿಲ್ಲ ಅಂದ್ಬಿಟ್ಟು ತೂ ತೂ ಅಂತ ಉಗಿತಾರೆ. ಮಂಜು ಅವ್ರ ಕಡೆಯಿಂದ ಸಹ ತೂ ಅಂತ ಉಗಿತಾರೆ, ರಜತ್ ಅವರು ಸಹ ತೂ ಅಂತ ಉಗಿತಾರೆ, ಅಂಡ್ ತ್ರಿವಿಕ್ರಮ್ ಅವರು ಸಹ ತೂ ಅಂತ ಉಗಿತಾರೆ. ಊಟದ ವಿಚಾರದಲ್ಲಿ ಒಂದು ಮೊಟ್ಟೆ ಕೇಳೋದು ತೂ ಅನ್ನೋದಂತ ಇವ್ರಿಗೆ ಅನ್ಸೋದಾದ್ರೆ, ಇವರ ವಿಚಾರದಲ್ಲಿ ಯಾಕೆ ಇವ್ರು ಕಾಮಿಡಿಯಾಗಿ ತಗೊಳ್ತಾ ಇಲ್ಲ? ಸೊ ಅದೇ ವಿಚಾರವಾಗಿ ತುಂಬಾ ಅಂದ್ರೆ ತುಂಬಾ ಲಾಂಗ್ ಆಗಿರುವಂತ ಕಾನ್ವರ್ಸೇಷನ್ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇತ್ತು ಲೈವ್ ನಲ್ಲಿ. ಸ್ಪಂದನ ಅವ್ರ ಹತ್ರ ಸಹ ಹೋಗಿ ಚರ್ಚೆ ಮಾಡಿದ್ರು ಗಿಲ್ಲಿ ಅವರು. ಸ್ಪಂದನ ಎಲ್ಲೋ ಒಂದ್ ಕಡೆ ಗಿಲ್ಲಿ ಪರವಾಗಿ ನಿಂತ್ಕೊಂಡ್ರು ಅಂತಾನೆ ಹೇಳ್ಬೋದು. ಅಂಡ್ ಧ್ರುವಂತು ಮತ್ತೆ ಗಿಲ್ಲಿ ಅವರು ಚರ್ಚೆ ಸಹ ತುಂಬಾ ಲಾಂಗ್ ಆಗಿರುವಂತ ಕಾನ್ವರ್ಸೇಷನ್ ಆಯ್ತು. ನಂತರ ಇಲ್ಲಿ ಧನುಷ್ ಅವ್ರ ಹತ್ರ ಸಹ ಬಂದ್ರು. ಧನುಷ್ ಅವ್ರು ಬಂದ್ಬಿಟ್ಟು ಗಿಲ್ಲಿ ಅವ್ರ ಹತ್ರ ಬಂದು ಸಾರಿ ಕೇಳು ಅಂತ ಹೇಳಿದ್ರಲ್ಲ, ಅದನ್ನ ನಿಮ್ಗೆ ಎಪಿಸೋಡ್ ಅಲ್ಲಿ ಟೆಲಿಕಾಸ್ಟ್ ಮಾಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಧನುಷ್ ಹತ್ರ ಸಹ ರೀಸನ್ ಹೇಳ್ತಾ ಇದ್ರು, ಯಾಕೆ ನಾನು ಸಿಟ್ ಮಾಡ್ಕೊಂಡೆ, ಯಾಕೆ ನಾನು ಆತರ ಮಾತಾಡ್ದೆ ಅಂತ. ಅದನ್ನು ಸಹ ಇಲ್ಲಿ ಪ್ಲೇ ಮಾಡ್ಲಿಲ್ಲ ಇವ್ರು ಯಾರು ಎಪಿಸೋಡ್ ನಲ್ಲಿ ಬಿಗ್ ಬಾಸ್ ಅವರು. ಅಂಡ್ ಮೋಕ್ಷಿತಾ ಅವ್ರ ಹತ್ರ ಮತ್ತೆ ಹೋಗ್ಬಿಟ್ಟು ಚೈತ್ರ ಅವ್ರ ಹತ್ರ ಸಹ ಕುತ್ಕೊಂಡು ಏನಾಯ್ತು ಅಲ್ಲಿ, ತ್ರಿವಿಕ್ರಮ್ ಅವ್ರು ಏನೆಲ್ಲ ಮಾತುಗಳಂದ್ರು, ಮತ್ತೆ ಮಂಜು ಅವ್ರ ವಿರುದ್ಧವಾಗಿ ನಾನು ಮಾತಾಡಿದ್ದೇನು ಅಂತ ಅಲ್ಲೂ ಸಹ ಎಕ್ಸ್ಪ್ಲೇನ್ ಮಾಡಿದ್ರು. ಅದನ್ನು ಸಹ ಲೈವ್ ನಲ್ಲಿ ಸಹ ಮ್ಯೂಟ್ ಮಾಡೋದಕ್ಕೆ ಪ್ರಯತ್ನ ಪಟ್ರು. ಅಂಡ್ ಎಪಿಸೋಡ್ ನಲ್ಲಿ ಸಹ ಟೆಲಿಕಾಸ್ಟ್ ಮಾಡ್ಲಿಲ್ಲ. ಅಂಡ್ ಲೈವ್ ನಲ್ಲಿ ನಮ್ಗೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ದಾಲ್ನ ಕೇಳಿದಾಗ ಸಹ ದಾಲ್ನ ವಿಚಾರದಲ್ಲಿ ಏನೋ ಒಂಥರ ಕಾಮೆಂಟ್ ಮಾಡೋ ತರ ಹೇಳ್ಸೋ ತರ ಸಹ ಮಾತಾಡಿದ್ರಂತೆ ಮಂಜು ಅವರು. ಸೊ ಆ ಒಂದು ವಿಚಾರವನ್ನ ಲೈವ್ ನಲ್ಲಿ ಸಹ ಮ್ಯೂಟ್ ಮಾಡಿದ್ರು. ದಾಲ್ ವಿಚಾರದಲ್ಲಿ ಮಂಜು ಅವ್ರು ಮಾಡಿದ್ ಕರೆಕ್ಟ್ ಅಂದ್ಬಿಟ್ಟು 2-3 ಸನ್ನಿವೇಶಗಳಲ್ಲಿ ಗಿಲ್ಲಿಯವರು ಸ್ಪಂದನ ಹತ್ರ ಮಾತಾಡಿದಾಗಿರ್ಬೋದು, ಮೋಕ್ಷಿತ ಅವ್ರ ಹತ್ರ ಮಾತಾಡಿದಾಗಿರ್ಬೋದು, ಆ ಒಂದು ಸನ್ನಿವೇಶದಲ್ಲಿ ಪದ ಬಳಕೆ ಮಾಡ್ತಾರೆ, ದಾಲ್ನ ವಿಚಾರದಲ್ಲಿ ಈ ತರ ಮಾತಾಡಿದ್ರು ಅಂತ. ಬಟ್ ಅಲ್ಲಿ ಏನ್ ಮಾತಾಡಿದ್ರು ಅನ್ನೋದನ್ನ ಲೈವ್ ನಲ್ಲಿ ಮ್ಯೂಟ್ ಮಾಡ್ತಾರೆ. ಅಲ್ಲೂ ಸಹ ನಮ್ಗೆ ಗೊತ್ತಾಗೋದಕ್ಕೆ ಬಿಡೋದಿಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿ ಟಾರ್ಗೆಟ್ ಮಾಡ್ತಾ ಇದಾರೆ ಗಿಲ್ಲಿನ ಅಂತಾನೆ ಹೇಳ್ಬೋದು. ಅಂಡ್ ನಿನ್ನೆ ಲೈವ್ ನೈಟ್ ನಾವು ನೋಡ್ಕೊಳ್ಳೋದಾದ್ರೆ ಮಂಜು ಅವ್ರು ಹೋಗ್ಬಿಟ್ಟು ಮೊದ್ಲಿಗೆ ಇಲ್ಲಿ ರಘು ಅವ್ರ ಹತ್ರ ಆಗಿರ್ಬೋದು, ರಜತ್ ಅವ್ರ ಹತ್ರ ಆಗಿರ್ಬೋದು, ಮತ್ತೆ ಧನುಷ್ ಮತ್ತೆ ಕಾವ್ಯ ಅವ್ರ ಹತ್ರ ಊಟ ವಿಚಾರ ಅಂತ ಬಂದಾಗ ಕಳೆದ ಸೀಸನ್ ನಲ್ಲಿ ಏನೇ ಊಟ ಮಿಕ್ಕರು ಸಹ ನಾನು ಎತ್ಕೊಂಡೋಗಿ ಸ್ಟೋರ್ ರೂಮ್ ಅಲ್ಲಿ ಇಡ್ತಾ ಇದ್ದೆ. ಊಟದ ಬಗ್ಗೆ ನನ್ಗೆ ಅಷ್ಟು ರೆಸ್ಪೆಕ್ಟ್ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಮೂರೊತ್ತು ಊಟ ತಿಂದಿರೋ ನಾನು ಬಿಗ್ ಬಾಸ್ ಮನೆಯಲ್ಲಿ ಅಷ್ಟೇ, ಹೊರಗಡೆ ಜಗತ್ತಿನಲ್ಲಿ ನಾನು ಮೂರೊತ್ತು ಊಟನೇ ತಿಂತಾ ಇರ್ಲಿಲ್ಲ ಅಂದ್ಬಿಟ್ಟು ಅದನ್ನ ಹೇಳ್ತಾರೆ. ನಂತರ ರಜತ್ ಮತ್ತೆ ತ್ರಿವಿಕ್ರಮ್ ಅವರೇ ಈ ನಮ್ಮನ್ನ ಏನ್ ಅನ್ಕೊಂತಾರೆ, ಹೊರಗಡೆ ಜಗತ್ತಿನಲ್ಲಿ ನಮ್ಗೆ ಒಳ್ಳೆ ಒಳ್ಳೆ ಹೆಸರಿದೆ, ಇವ್ನಿಗಿಂತ ಬೆಟರ್ ಆಗಿ ಆಡ್ಬಿಟ್ಟು ಹೋಗಿದೀವಿ ನಾವು ಬಿಗ್ ಬಾಸ್ ಸೀಸನ್ ಅಲ್ಲಿ, ನಮ್ಮನ್ನ ಏನ್ ಅನ್ಕೊಳ್ತಾರೆ ಜನ ಅಂದ್ಬಿಟ್ಟು ಇವ್ರಲ್ಲಿ ಮಾತಾಡ್ಕೊಳ್ತಾ ಇರ್ತಾರೆ. ರಘು ಅವ್ರು ಸಹ ಇನ್ನೇನು ಮಾಡಕ್ ಆಗೋದಿಲ್ಲ, ಸರಿ ಅವ್ನು ಮಾತಾಡಿದ ತಪ್ಪೆ ಅನ್ನೋ ತರ ಇಲ್ಲಿ ರಘು ಅವರು ಸಹ ಹೇಳ್ತಾ ಇರ್ತಾರೆ. ಅಂಡ್ ಸ್ಪಂದನ ಅವ್ರು ಇಲ್ಲಿ ಪದೇ ಪದೇ ಸರಿ ಇವ್ನ್ ಮಾಡಿದ ತಪ್ಪೆ 100% ತಪ್ಪಿದೆ, ಅವರು ಸಹ ತಪ್ಪು ಮಾಡಿದ್ರು ಅಂತ ಸ್ಪಂದನ ಅವ್ರು ಮಾತ್ರನೇ ಮಾತಾಡೋದು, ಯಾರು ಸಹ ಮಾತಾಡೋದಿಲ್ಲ. ಧ್ರುವಂತರು ಸಹ ಒಂದು ಒಳ್ಳೆ ರೀತಿಯ ಮಾತುಗಳನ್ನ ಮಾತಾಡ್ತಾರೆ ಗಿಲ್ಲಿ ವಿಚಾರದಲ್ಲಿ ಅಂತಾನೆ ಹೇಳ್ಬೋದು. ಅದೇನಪ್ಪಾ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇರುವಂತ ಮೇಲ್ ಕಂಟೆಸ್ಟೆಂಟ್ ಗಳ ಪೈಕಿ ನನಗೆ ನೀನೇ ಬೆಟರ್ ಅನ್ನಿಸ್ತೀಯ ಗಿಲ್ಲಿ, ಕಾಮಿಡಿ ಮೇಲೆ ಫೇಸ್ ಮೇಲೆ ಏನ್ ಹೇಳ್ಬೇಕು ಅದನ್ನೆಲ್ಲ ಹೇಳ್ಬಿಡ್ತೀಯ, ಬಟ್ ಎಲ್ಲೋ ಒಂದ್ ಕಡೆ ನೀನ್ ಎಡವಟ್ ಮಾಡ್ಕೊಳ್ತಾರೆ ಇದೆಲ್ಲಪ್ಪ ಅಂದ್ರೆ ಕಾಮಿಡಿ ಮಾಡುವಂತ ಬರದಲ್ಲಿ ಎಲ್ಲೋ ಒಂದ್ ಕಡೆ ಲೈನ್ ನ ಒಂದೊಂದ್ಸರಿ ಮಿಸ್ ಮಾಡ್ಬಿಡ್ತೀಯ, ಆ ಒಂದು ಲೈನ್ ನ ಮಿಸ್ ಮಾಡೋದಕ್ಕೆ ಹೋಗ್ಬೇಡ ಅಂತ ಹೇಳ್ತಾರೆ. ಅಂಡ್ ನಿನ್ನ ತರ ನಾನು ಏನಾದ್ರೂ ಜನಗಳನ್ನ ಜಡ್ಜ್ ಮಾಡೋದಾಗಿರ್ಬೋದು, ಒಂದು ವಿಚಾರದ ಬಗ್ಗೆ ಪಾಯಿಂಟ್ ಔಟ್ ಮಾಡೋದಾಗಿರ್ಬೋದು ಬಂದಿದ್ರೆ ನಾನು ಈ ಒಂದು ಪ್ರಪಂಚನ ಆಳ್ಬಿಡ್ತಾ ಇದ್ದೆ, ನನ್ಗೆ ಆ ತರ ಬುದ್ಧಿ ಇಲ್ಲ, ಕೇವಲ ನಾನು ಸ್ವಲ್ಪ ಅರ್ಚಾಡ್ಬಿಡ್ತೀನಿ, ಕಿರ್ಚಾಡ್ಬಿಡ್ತೀನಿ, ಬೇಗ ಟ್ರಿಗರ್ ಆಗೋಗ್ತೀನಿ ಅನ್ನೋ ತರ ಇಲ್ಲಿ ಧ್ರುವಂತವ್ರು ಗಿಲ್ಲಿ ಅವ್ರ ಹತ್ರ ಮಾತಾಡ್ತಾ ಇದ್ರು. ಅಂಡ್ ಅಶ್ವಿನಿ ಗೌಡ ಅವರು ಇಲ್ಲಿ ಏನೋ ಬಾತ್ರೂಮ್ಗೆ ಬಂದ್ರೆ ಸ್ಪಂದನ ಮತ್ತೆ ಗಿಲ್ಲಿ ಅವರು ಅಲ್ಲಿ ಸ್ವಲ್ಪ ಕ್ಲೀನಿಂಗ್ ಮಾಡ್ತಾ ಇದ್ರು. ಅಲ್ಲಿ ಅಶ್ವಿನಿ ಗೌಡ ಅವ್ರು ಬಂದ್ಬಿಟ್ಟು ಯಾಕೆ ಆ ತರ ಮಾಡಕ್ ಹೋದೆ ಅನ್ನೋ ತರ ಅಶ್ವಿನಿ ಗೌಡ ಅವ್ರು ಗಿಲ್ಲಿ ಹತ್ರ ಮಾತಾಡೋಕ್ ಪ್ರಯತ್ನ ಪಟ್ರು. ಗಿಲ್ಲಿ ಸಹ ಅವ್ರ ಕಡೆಯಿಂದ ಸಹ ಈ ತರ ಟಾಂಟ್ ಆಯ್ತು, ಅದಕ್ಕೆ ನಾನು ಮಾತಾಡೋದಂತ ಹೇಳ್ತಾ ಇದ್ರು. ಅದಕ್ಕೆ ಇಲ್ಲಿ ಅಶ್ವಿನಿ ಗೌಡ ಅವರು ಮನೆಯಲ್ಲಿ ನಾವೆಲ್ಲ ನಿನ್ಗೆ ಅಡ್ಜಸ್ಟ್ ಆಗೋಗಿದೀವಿ, ನಮ್ಮ ಹತ್ರ ಒಂದ್ ಮಾತು ಬಂದ್ರು ಹೋದ್ರು ಸಹ ನಾವು ನಿನ್ನ ಹತ್ರ ಜಾಸ್ತಿ ರಿಯಾಕ್ಷನ್ ಕೊಡೋದಿಲ್ಲ, ಬೇರೆಯವ್ರ ವಿಚಾರ ಅಂತ ಬಂದಾಗ ಹೊರಗಿನ ಜನಗಳು ಅಂತ ಬಂದಾಗ ಅವ್ರ ಹತ್ರ ನೀನ್ ಆ ತರ ಬಿಹೇವ್ ಮಾಡೋದು ಕರೆಕ್ಟ್ ಅಲ್ಲ, ನಮಗೂ ಬೇಜಾರಾಗುತ್ತೆ. ಎಲ್ಲೋ ಒಂದ್ ಕಡೆ ನಮ್ಮಲ್ಲಿ ನಾವೇ ಜಗಳ ಆಡ್ಬೇಕಾದ್ರೆ ನಿನ್ನ ಯಾರಾದ್ರೂ ಬೈಬೇಕಾದ್ರೆ ಬೈಲಿ ಅವ್ನ್ಗೆ ಆಗ್ಬೇಕಾದ್ರೆ ಅಂತ ಕಾಂಪಿಟೇಟರ್ ತರ ನೋಡ್ತೀವಿ, ಬಟ್ ಹೊರಗಡೆಯಿಂದ ಯಾರನ್ನ ಬಂದಾಗ ನಿನ್ನ ಬೈಬೇಕಾದ್ರೆ ನಮಗೂ ಸಹ ಬೇಜಾರಾಗುತ್ತೆ, ಇವ್ರು ಯಾಕೆ ಆತರ ಮಾತಾಡ್ತಾ ಇದ್ರು, ಯಾಕೆ ಆತರ ಬೈತಾ ಇದಾರೆ ಅವ್ನಿಗೆ ಅನ್ನೋ ತರ ಮಾತಾಡ್ತಾ ಇದ್ರು. ಅಂಡ್ ಜಾನ್ವಿ ಅವ್ರ ಹತ್ರ ಮತ್ತೆ ಅಶ್ವಿನಿ ಗೌಡ ಅವ್ರ ಹತ್ರ ಬಂದ್ಬಿಟ್ಟು ಮಂಜು ಅವ್ರ ಸಹ ಕುತ್ಕೊಂಡು ಗಾರ್ಡನ್ ಏರಿಯಾದಲ್ಲಿ ಮಾತಾಡ್ಬೇಕಾದ್ರೆ ಈ ವಿಚಾರವನ್ನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು ಏನಾಗ್ತಾ ಅಂತ. ಆ ಒಂದು ಸಂದರ್ಭದಲ್ಲಿ ಜಾನ್ವಿ ಇಲ್ಲ, ಒಂದು ಅತಿರೇಕ ಆಯ್ತು, ಸ್ವಲ್ಪ ಅವ್ನಿಗೆ ಆಗ್ಬೇಕಾಗಿರೋದು ಅನ್ನೋ ತರ ಜಾನ್ವಿ ಅವ್ರು ಮಾತಾಡ್ತಾ ಇದ್ರು ಮಂಜು ಅವ್ರ ಹತ್ರ. ಅಂಡ್ ಸೂರಜ್ ಅವರು ಸಹ ಇಲ್ಲಿ ಬಂದ್ಬಿಟ್ಟು ಗಿಲ್ಲಿ ಅವ್ರ ಪರವಾಗಿ ನಿಂತ್ಕೊಂಡ್ರು, ಗಿಲ್ಲಿ ಪರವಾಗಿನೇ ಮಾತಾಡಿದ್ರು ಅಂತಾನೆ ಹೇಳ್ಬೋದು. ಏನು ಒಳಗಡೆ ರೂಮ್ ನಲ್ಲಿ ಕುಳಿತಿದ್ದಂತ ಸೂರಜ್ ಅವರು ಹೊರಗಡೆ ಬಂದು ಗಿಲ್ಲಿ ಪಕ್ಕದಲ್ಲಿ ಕುತ್ಕೊಂಡು, ಗುರು ಅವ್ರು ಕೊಟ್ಟಾಗ ನೀನ್ ತಗೊಂತಾ ಇದೆ ಅಂದಾಗ ನೀನ್ ಕೊಟ್ಟಾಗ ಸಹ ಅವ್ರು ತಗೊಳ್ಬೇಕು, ಈ ಒಂದು ವಿಚಾರದಲ್ಲಿ ಏನು ನೀನು ರಾಂಗ್ ಆಗಿ ತಗೊಳಕ್ ಹೋಗ್ಬೇಡ, ಅವ್ರ ಕಡೆಯಿಂದ ತಪ್ಪಿದೆ, ನಿನ್ ಕಡೆಯಿಂದ ಸ್ವಲ್ಪ ತಪ್ಪಾಗಿದೆ ಅನ್ಕೊಳ್ಳೋಣ, ಬಟ್ ಅವ್ರ ಕಡೆಯಿಂದ ಸಹ ತಪ್ಪಿದೆ, ಜಾಸ್ತಿ ಜಾಸ್ತಿ ನೀನ್ ಟೆನ್ಷನ್ ತಗೊಳಕ್ ಹೋಗ್ಬೇಡ ಅಂತ ಹೇಳ್ತಾ ಇದ್ರು. ಸೊ ಎಲ್ಲೋ ಒಂದು ವಿಚಾರದಲ್ಲಿ ಕೇವಲ ಒಂದು ಮೊಟ್ಟೆ ವಿಚಾರವಾಗಿ ಒಂದು ಊಟದ ತಟ್ಟೆ ವಿಚಾರದಲ್ಲಿ ಇಷ್ಟರ ಮಟ್ಟಿಗೆ ಒಂದು ಪರ್ಸನ್ ನೆಗೆಟಿವ್ ಮಾಡೋದು ಎಷ್ಟರ ಮಟ್ಟಿಗೆ ಕರೆಕ್ಟ್ ಅಂತ ನನಗಂತೂ ಅರ್ಥ ಆಗ್ಲಿಲ್ಲ. ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಅವ್ರು ತಪ್ಪು ಮಾಡಿ ನೆಗೆಟಿವ್ ಆದ್ರೂ ಸಹ ಅವ್ರಿಗೆ ಬ್ಯಾಕ್ ಫೈರ್ ಆಗೋದು, ಇಲ್ಲ ಅತಿಥಿಗಳು ತಪ್ಪು ಮಾಡಿದ್ರೆ ಅವರು ನೆಗೆಟಿವ್ ಆಗ್ತಾರೆ. ಇರೋದನ್ನ ಇರೋ ತರ ತೋರಿಸಿ ಅನ್ನೋದಷ್ಟೇ ನಮ್ಮ ಒಂದು ಬೈಕೆ. ಯಾಕೆ ಅಂದ್ರೆ ಲೈವ್ ನಲ್ಲಿ ಒಂಥರ ಇರುತ್ತೆ, ಎಪಿಸೋಡ್ ನಲ್ಲಿ ಒಂಥರ ಇರುತ್ತೆ. ಈಗ ನಿಮ್ ಮುಂದೆನೆ ಹೇಳ್ತಾ ಇದೀನಿ, ಒಂದ್ಸರಿ ಹೋಗಿ ನಾನು ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಇರುವಂತ ಸ್ಟೋರಿನ ನೋಡಿ, ಇಲ್ಲಾಂದ್ರೆ ಈಗಾಗ್ಲೇ ಇನ್ಸ್ಟಾಗ್ರಾಮ್ ಅಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಕ್ಲಿಪ್, ಅದನ್ನ ಒಂದ್ಸರಿ ನೋಡಿ.
ಅಲ್ಲಿ ಕಿಚನ್ ಏರಿಯಾದಲ್ಲಿ ಊಟ ಮಾಡ್ಬೇಕಾದ್ರೆ ಮೊದಲಿಗೆ ಪದ ಬಳಕೆಗಳು ಬರೋದು, ಟಾರ್ಗೆಟ್ ಮಾಡಿ ಒಂಥರ ಕೇವಲವಾಗಿ ಮಾತಾಡೋದು ತ್ರಿವಿಕ್ರಮ್, ಮಂಜೂರು, ರಜತ್ ಅವರೇ. ಅವರ ವಿಚಾರದಲ್ಲಿ ಊಟ ಅಂತ ಬಂದಾಗ ಅವ್ರು ಅಷ್ಟೆಲ್ಲ ಚೀಪಾಗಿ ಮಾತಾಡ್ಬೇಕಾದ್ರೆ ಇವ್ರ ಕಡೆಯಿಂದ ಮೂರನೇ ವಾರ ಆ ತಟ್ಟೆ ನಾನು ತಿಂತಾ ಇದ್ದೆ, ಇವಾಗ ನೀವು ತಿಂತಾ ಇರೋ ಅಂತ ಒಂದು ಪದ ಬಳಕೆ ಬರೋದು ಎಷ್ಟರ ಮಟ್ಟಿಗೆ ತಪ್ಪು ಅಂತ ಅನಿಸ್ತಾ ಇದೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಬೇಕಪ್ಪ ಅನ್ನೋ ಪದ ಬಳಕೆ ಇವ್ರಿಗೆ ಓಕೆ, ತಿಕ್ಕ ಮುಚ್ಕೊಂಡಿರೋಲೆ ನನ್ ಮಗನೇ ಅನ್ನೋದು ಇವ್ರಿಗೆ ಓಕೆ, ಅಂಡ್ ಸೆಡೆ ಅನ್ನೋ ಪದ ಇವ್ರಿಗೆ ಓಕೆ, ಇಷ್ಟೆಲ್ಲ ಓಕೆ ಇರೋರು ಬೇರೆ ಕಂಟೆಸ್ಟೆಂಟ್ ಏನಾದ್ರು ಮಾತಾಡಿದ್ರೆ ಯಾಕೆ ಇವ್ರು ತಗೊಳಕ್ ಆಗ್ತಾ ಇಲ್ಲ? ಬಿಗ್ ಬಾಸ್ ಅವರು ಏನಾದ್ರು ಇವ್ರಿಗೆ ಟಾಸ್ಕ್ ಕೊಟ್ಟು ಕಳ್ಸಿದಾರೆ, ಗಿಲ್ಲಿ ಅವ್ರನ್ನ ಕುಗ್ಗಿಸ್ಬಿಡಿ, ಗಿಲ್ಲಿ ಅವ್ರನ್ನ ರೇಸಿಂದ ತಪ್ಪಿಸ್ಬಿಡಿ ಅಂತ. ಕಲರ್ಸ್ ಕನ್ನಡ ಬಿಗ್ ಬಾಸ್ ಅವ್ರಿಗೆ ನಾನು ನೇರವಾಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ ಕೈಲಿ ಆದಷ್ಟು ನೀವು ಧ್ವನಿ ಎತ್ತಿ. ನಾನು ಚಿಕ್ಕ ಚಿಕ್ಕ ಸಿಕ್ಕಾಪಟ್ಟೆ ಚಿಕ್ಕ ಯೂಟ್ಯೂಬರ್, ನಾನು ಮಾತಾಡೋ ಸಹ ಅಷ್ಟೊಂದು ಜನಗಳಿಗೆ ರೀಚ್ ಆಗೋದಿಲ್ಲ. ಬಟ್ ಇರುವಂತ ವಿಚಾರನ ಅಟ್ಲೀಸ್ಟ್ 100 ಜನ ನೋಡೋರು ಸಹ ಇರುವಂತ ಟ್ರೂತ್ ನ ಮಾತಾಡ್ಬೇಕು ಅಂದ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಅಷ್ಟೇನೆ. ಇಲ್ಲಿ ನಿಜವಾಗ್ಲೂ ಕಲರ್ಸ್ ಕನ್ನಡ ಬಿಗ್ ಬಾಸ್ ಅವರು ವ್ಯಕ್ತಿತ್ವನ ತೋರಿಸುವ ಆಟ ಇಲ್ಲ, ವ್ಯಕ್ತಿತ್ವದ ಆಟವನ್ನ ಆಡಿಸ್ತಾ ಇಲ್ಲ, ವ್ಯಕ್ತಿತ್ವನ ಹಾಳು ಮಾಡ್ತಾರಂತ ಆಟನೇ ಆಡಿಸ್ತಾ ಇದಾರೆ ಅಂತಾನೆ ಹೇಳ್ಬೋದು. ಈ ಒಂದು ವಿಚಾರದಲ್ಲಿ ಈ ಒಂದು ವಾರ ಕೇವಲ ಇವಾಗ ನಮ್ಗೆ ಸಿಕ್ಕಿರೋದು 2-3 ಪ್ರೂಫ್ ಆದ್ರೂ ಸಹ ಇನ್ನ ಎಷ್ಟು ವಿಚಾರಗಳಲ್ಲಿ ಗಿಲ್ಲಿ ವಿಚಾರ ಬಿಟ್ಬಿಡೋಣ, ರಕ್ಷಿತಾ ಶೆಟ್ಟಿ ವಿಚಾರನ ತಗೊಳ್ಳೋಣ, ಅಶ್ವಿನಿ ಗೌಡ ವಿಚಾರ ತಗೊಳ್ಳೋಣ, ಧ್ರುವಂತರ ವಿಚಾರ, ಬೇರೆ ಯಾವ್ದೋ ಕಂಟೆಸ್ಟೆಂಟ್ ವಿಚಾರ ತಗೊಳ್ಳೋಣ ಕಂಡ್ರೆ ಅವರನ್ನೆಲ್ಲ ಎಷ್ಟೆಲ್ಲ ನೆಗೆಟಿವ್ ಮಾಡಿರ್ಬೋದು ಇವ್ರು, ಅವ್ರನ್ನೆಲ್ಲ ಎಷ್ಟಾಗಿ ನೆಗೆಟಿವ್ ಆಗಿ ತೋರಿಸಿರ್ಬೋದು. ಲೈವ್ ನಲ್ಲೇ ಒಂಥರ ಇರುತ್ತೆ, ಇಲ್ಲೇ ಒಂಥರ ಇರುತ್ತೆ. ಅಂದ್ರೆ ಲೈವ್ ಸಹ 24x7 ಅದೇನ್ ಟೆಲಿಕಾಸ್ಟ್ ಮಾಡಿ ನೋಡಲ್ಲ. ಅವ್ರಿಗೆ ಏನಾದ್ರೂ ಈ ಒಂದು ಫುಟೇಜ್ ಆಗಿರ್ಬೋದು, ಈ ಒಂದು ವ್ಯಕ್ತಿನ ನಾವು ಹೈಲೈಟ್ ಮಾಡಬಾರ್ದು ಅಂದ್ರೆ ಮಲಗಿರುವಂತ ಸಮಯವನ್ನೇ ಉಲ್ಟಾ ಪಲ್ಟಾ ಮಾಡಿ 8 ಅವರ್ ಮಲಗಿರೋರ್ನ 10 ಅವರ್ ಮಲಗಿದೆ ಅಂತ ಮಾಡಿಬಿಟ್ಟು ಅಲ್ಲಿ ಕಂಟೆಂಟ್ ನಡೆದಿರೋಂತ 2 ಅವರ್ನ ಅವ್ರು ಬೇಕಾದ್ರೆ ಡಿಲೀಟ್ ಮಾಡಿರ್ತಾರೆ, ಅಂತ ಕಂಟೆಂಟ್ ಸಹ ಮಾಡಿರ್ತಾರೆ ಅವರು. ಸೊ ಆ ಒಂದು ವಿಚಾರದಲ್ಲಿ ಬಿಗ್ ಬಾಸ್ ನ ಇಷ್ಟಪಟ್ಟು ನೋಡುವಂತ ನೀವಾಗಿರ್ಬೋದು, ನಾವಾಗಿರ್ಬೋದು, ಮುಂದಿನ ದಿನಗಳು ಇವ್ರನ್ನ ಯಾವ ತರ ನಂಬೋದಂತ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ನನಗಂತೂ. ಸೊ ಎಲ್ಲೋ ಒಂದ್ ಕಡೆ ಈ ಒಂದು ವಿಚಾರದಲ್ಲಿ ಬಿಗ್ ಬಾಸ್ ಅವ್ರು ನಿಜವಾಗ್ಲೂ ಬ್ಯಾಡ್ ಆಗೋದ್ರು ಅಂತಾನೆ ಹೇಳ್ಬೋದು. ನಿಮ್ಮ ಪ್ರಕಾರ ನಿಜವಾಗ್ಲೂ ಗಿಲ್ಲಿಯವ್ರು ಮಾಡಿದ ತಪ್ಪು ಅನಿಸ್ತಾ ಇದೆ? ನನ್ನ ಪ್ರಕಾರ ಗಿಲ್ಲಿಯವ್ರು ಮಾಡಿದ ತಪ್ಪಾದ್ರೂ ಸಹ ಅದಕ್ಕಿಂತ ದೊಡ್ಡ ತಪ್ಪು ಅತಿಥಿಗಳು ಮಾಡಿದಾರೆ ಅಂತಾನೆ ಹೇಳ್ಬೋದು. ಬೇಕುಪ ಅನ್ನೋದಾಗಿರ್ಬೋದು, ಇದು ಒಂದು ಬದುಕೇನ, ಇಂಥ ಬದುಕು ನಾವು ಬದುಕೇ ಬದುಕಿಲ್ಲ, ತೂ ತೂ ಅನ್ನೋದಾಗಿರ್ಬೋದು. ಊಟ ಮಾಡೋ ಸಂದರ್ಭದಲ್ಲಿ ಯಾರಾದ್ರೂ ಆಗ್ಲಿ ತೂ ತೂ ಅಂತ ಅಂತಾರೇನ್ರಿ? ಹೋಗ್ಲಿ, ಅಷ್ಟು ಮಿನಿಮಮ್ ಕಾಮನ್ ಸೆನ್ಸ್ ಇಲ್ವೇನ್ರಿ? ಒಬ್ಬರ ಬದುಕಿನ ಮೇಲೆ ನೀವು ತೂ ಅಂತ ಚೀಮಾರಿ ಹಾಕೋದು ಎಷ್ಟರ ಮಟ್ಟಿಗೆ ಸಮಂಜಸ ಅನ್ನೋದು ಅವರೇನೆ ಅರ್ಥ ಮಾಡ್ಕೊಳ್ಬೇಕು. ಅಂಡ್ ಇದನ್ನೆಲ್ಲ ಸೇವ್ ಮಾಡ್ಬಿಟ್ಟು ಅತಿಥಿಗಳನ್ನ ಉಳಿಸ್ತಾ ಇದಾರೆ, ಅವ್ರನ್ನ ಒಳ್ಳೇದಾಗಿ ಪೋರ್ಟ್ರೇ ಮಾಡ್ತಾ ಇದಾರೆ, ಗಿಲ್ಲಿನೇ ರಾಂಗ್ ಅನ್ನೋ ತರ ತೋರಿಸ್ತಾ ಇದಾರೆ. ಅದು ಕರೆಕ್ಟ್ ಅಲ್ಲ ಅಂತ ನಾನು ಹೇಳ್ತಾ ಇರೋದು. ಗಿಲ್ಲಿ ರಾಂಗ್ ಇದ್ರೆ ಗಿಲ್ಲಿ ರಾಂಗ್ ಅಂತ ತೋರಿಸಿ, ಅತಿಥಿಗಳು ರಾಂಗ್ ಇದ್ರೆ ಅತಿಥಿಗಳು ರಾಂಗ್ ಅಂತ ತೋರಿಸಿ, ಧ್ರುವಂತವ್ರು ರಾಂಗ್ ಇದ್ರೆ ಧ್ರುವಂತವ್ರು ರಾಂಗ್ ಅಂತ ತೋರಿಸಿ, ಧನುಷ್ ಅವ್ರು ರಾಂಗ್ ಅಂದ್ರೆ ಧನುಷ್ ಅವ್ರು ರಾಂಗ್ ಅಂತ ತೋರಿಸಿ. ಧನುಷ್ ಅವ್ರ ವಿಚಾರದಲ್ಲಿ ಸಹ ಈಗಾಗಲೇ ನಾನು ನಿಮ್ಗೆ ಒಂದು ವಿಚಾರ ಹೇಳಿದ್ದೆ. ಅದೇನಪ್ಪ ಅಂದ್ರೆ ಲೈವ್ ನಲ್ಲಿ ಧ್ರುವಂತವ್ರಿಗೆ ಉತ್ತಮ ಕೊಟ್ಟಾಗ ರಘು ಅವ್ರ ಮೇಲೆ ಹೋಗ್ಬಿಟ್ಟು ಯಾಕೆ ಸರ್ ಉತ್ತಮ ಕೊಟ್ರಿ ನೀವು ಧ್ರುವಂತವ್ರಿಗೆ ಅಂದ್ಬಿಟ್ಟು ಧನುಷ್ ಮಾತಾಡ್ತಾ ಇದ್ರು. ಬಟ್ ಆ ಒಂದು ಫುಟೇಜ್ ಎಲ್ಲೂ ಸಹ ಎಪಿಸೋಡ್ ಪ್ಲೇ ಮಾಡ್ಲೇ ಇಲ್ವೇ. ಬಟ್ ಇವ್ರಿಗೆ ಯಾರಿಗ ಇಷ್ಟ ಬಂದ್ರೆ ಅವ್ರನ್ನ ಇವ್ರು ಸೇವ್ ಆಗೋ ತರ, ಹೈಲೈಟ್ ಆಗೋ ತರ ಮಾತಾಡಿಸ್ತಾರೆ. ಇವ್ರಿಗೆ ಯಾರು ಇಷ್ಟ ಆಗೋದಿಲ್ಲ ಅವ್ರನ್ನ ನೆಗೆಟಿವ್ ಮಾಡ್ತಾರೆ ಬಿಗ್ ಬಾಸ್ ಅವ್ರು ಅಂತ ಒಂದಂತೂ ಅರ್ಥ ಆಯ್ತು. ಅಂಡ್ ಅಶ್ವಿನಿ ಗೌಡರ ವಿಚಾರದಲ್ಲಿ ಇಷ್ಟು ದಿನಗಳ ಕಾಲ ನಾವೇನ್ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ವಿ, ನಾನು ಸಹ ಅವರ ಒಂದು ವ್ಯಕ್ತಿತ್ವ ಆಗಿರ್ಬೋದು, ಮಾತುಗಳಾಗಿರ್ಬೋದು ಕರೆಕ್ಟ್ ಇಲ್ಲ ಅಂತ ಹೇಳ್ತಾ ಇದ್ವಿ. ವ್ಯಕ್ತಿತ್ವವನ್ನ ಕರೆಕ್ಟ್ ಆಗಿ ತೋರಿಸಿಲ್ವೇನೋ ಇವರು. ಮೇ ಬಿ ಅಶ್ವಿನಿ ಗೌಡರು ಸಹ ಬಿಗ್ ಬಾಸ್ ಮೇಲೆ ಒಳ್ಳೆ ರೀತಿ ಕಾಣಿಸ್ಕೊಂಡಿದ್ರೇನೋ, ಅದನ್ನೆಲ್ಲ ಡಿಲೀಟ್ ಮಾಡಿ ಕೇವಲ ನೆಗೆಟಿವಿಟಿನೇ ತೋರಿಸಿದಾರೇನೋ ಅಂತ ಡೌಟ್ ಯಾಕೆ ಬರೋದಿಲ್ಲ ಇವಾಗ? ಇಂಥ ಸಂದರ್ಭದಲ್ಲಿ ಬಂದೇ ಬರುತ್ತಲ್ವಾ? ಸೊ ಇದು ನಿನ್ನೆ ನೈಟ್ ನಡೆದಂತ ಮಾತುಕತೆಗಳಾಗಿರ್ಬೋದು, ಚರ್ಚೆಗಳ ಆಗಿರ್ಬೋದು.
ಸಿಕ್ಕಾಪಟ್ಟೆ ಕಾನ್ವರ್ಸೇಷನ್ ಇತ್ತು. ಬಟ್ ಅದ್ರಲ್ಲಿ ಎಲ್ಲಾನು ಒಗ್ಗೂಡ್ಸ್ಕೊಂಡ್ರೆ ಮೈನಾಗಿ ಫೈನಲ್ ಬರ್ತಾ ಇದ್ದಂತ ಟಾಪಿಕ್ ಇದೇನೆ. ನಾನು ಆಕ್ಚುಲಿ ನೆನ್ನೆ ಎಪಿಸೋಡ್ ನ ನೋಡ್ಲಿಲ್ಲ, ಎಪಿಸೋಡ್ ನ ಬದಲಾಗಿ ಲೈವ್ ನ ನೋಡ್ತಾ ಇದ್ದೆ. ಯಾಕೆ ಲೈವ್ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಇತ್ತು. ಇಲ್ಲಿ ಗಿಲ್ಲಿ ಮತ್ತೆ ಮಂಜು ಅವ್ರ ಜಗಳದ ಕುರಿತಾಗಿ ಅಲ್ಲಲ್ಲಿ ಕುತ್ಕೊಂಡು ಡಿಸ್ಕಷನ್ ಆಗ್ಬೇಕಾದ್ರೆ ಅದು ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನಿಸ್ತಾ ಇತ್ತು. ಬೇಕಾದ್ರೆ ಎಪಿಸೋಡ್ ನ ಮತ್ತೆ ರೀವಾಚ್ ಮಾಡ್ಬೋದು, ಲೈವ್ ನ ಮಾಡೋಕ್ ಆಗೋದಿಲ್ಲ ಅಂದ್ಬಿಟ್ಟು ನಾನು ಲೈವ್ನೇ ನೋಡ್ತಾ ಇದ್ದೆ. ಸಿಕ್ಕಾಪಟ್ಟೆ ಮಾತುಕತೆಗಳು, ಚರ್ಚೆಗಳಾಯ್ತು. ಗಿಲ್ಲಿ ಪರವಾಗಿ ಕೆಲವೊಂದು ಜನಗಳು ಮಾತಾಡಿದ್ರು, ಮಂಜು ಪರವಾಗಿ ಸಿಕ್ಕಾಪಟ್ಟೆ ಜನ ನಿಂತ್ಕೊಂಡ್ರು. ಮಂಜು ಅವ್ರ ಅತಿರೇಕದ ವರ್ತನೆ ಸಹ ಮಾಡಿದ್ರು, ಸಿಕ್ಕಾಪಟ್ಟೆ ರಾಂಗ್ ವೇಲೆ ಬಿಹೇವ್ ಇತ್ತು. ರಜತ್ ಅವ್ರ ಕಡೆಯಿಂದ ಸಹ ಸಿಕ್ಕಾಪಟ್ಟೆ ರಾಂಗ್ ಏನೇ ಇತ್ತು ಅಂತ ಹೇಳ್ಬೋದು. ಹೊರಗಡೆ ಜಗತ್ತಿನಲ್ಲಿ ಗಿಲ್ಲಿಗಿಂತ ನಮ್ಗೆ ಸಿಕ್ಕಾಪಟ್ಟೆ ಜನನೇ ಇದಾರೆ. ಬಟ್ ಅವರೆಲ್ಲ ಏನ್ ಅನ್ಕೊಳತ್ತಾರ, ಪದ ಬಳಕೆಗಳು ಸಹ ಅಲ್ಲಲ್ಲಿ ಬಂದಿದ್ದು ಸಹ ನಿಜ. ಬಟ್ ಎಲ್ಲಾನು ಒಗ್ಗೂಡ್ಸ್ಕೊಂಡ್ರೆ ಫೈನಲ್ ಆಗಿ ಬಂದಂತ ರಿಸಲ್ಟ್ ಇದೇನೆ. ಕೇವಲ ಗಿಲ್ಲಿನ ಟಾರ್ಗೆಟ್ ಮಾಡಿ ಗಿಲ್ಲಿನ ನೆಗೆಟಿವ್ ಮಾಡೋದಕ್ಕೆ ಪ್ರಯತ್ನ ಪಟ್ರು ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜವಾಗ್ಲೂ ಗಿಲ್ಲಿನೇ ರಾಂಗ್ ಇದಾರೆ ಇಲ್ಲ ಅತಿಥಿಗಳು ರಾಂಗ್ ಇದಾರೆ ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಸ್ಗೋಸ್ಕರ ಆಗಿರ್ಬೋದು ಅಂಡ್ ಪ್ರೋಮೋ ರಿವ್ಯೂಸ್, ಎಪಿಸೋಡ್ ರಿವ್ಯೂಸ್ಗೋಸ್ಕರ ನನ್ನ ಒಂದು ಚಾನಲ್ ನ ಮಿಸ್ ಮಾಡದೆ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.